ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳು ರೈತರ ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡದಿರುವುದು ಖಂಡಿಸಿ ಹಾಗೂ ಯೋಗ್ಯ ಬೆಲೆ ನೀಡುವಂತೆ ಒತ್ತಾಯಿಸಿ ಭಾನುವಾರ ರೈತರು ಇಲ್ಲಿನ ಗಾಂಧಿನಗರದ ಬಳಿ ರಸ್ತೆ ತಡೆದು ಪ್ರತಿಭಟನಿಸಿದರು. ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳು ಕಬ್ಬು ಬೆಳೆಗಾರರಿಗೆ ಯೋಗ್ಯ ಬೆಲೆ ನೀಡುತ್ತಿಲ್ಲ ಹಾಗೂ ಈವರೆಗೆ ಕಬ್ಬು ಬೆಲೆ ನಿಗದಿ ಮಾಡದಿರುವುದನ್ನು ಖಂಡಿಸಿ ಸಾಂಬ್ರಾ ರಸ್ತೆಯನ್ನು ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ರೈತರು ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿದರು.
ಬಾಯಲ್ಲಿ ಅವಾಚ್ಯ ಮತ್ತು ಅಶ್ಲೀಲ ಶಬ್ದಗಳನ್ನ, ಅಸಂಬದ್ಧ ಶಬ್ದಗಳನ್ನ ನಾವು ಉಪಯೋಗಿಸಿ ನಮ್ಮ ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಬಾಯನ್ನ ಹಾಳು ಮಾಡ್ಕೊಳ್ಬಾರ್ದು. ಯಾಕಂತಂದ್ರೆ ನಾವು ಎಂಥವ್ರಿಗೆ ಓಟ್ ಹಾಕಿದೇವ್ರು ಅಂತಂದ್ರೆ ಅವ್ರಿಗೆಲ್ಲವನ್ನ ಮೀರಿ ಮಾನ ಮರ್ಯಾದೆ ಅನ್ನವನ್ನು ತಿನ್ನುವುದಿಲ್ಲ ಬಿಡಿ, ಅದು ಮೀರಿದವರಿದ್ದಾಗಿರೋದ್ರಿಂದ ಅವ್ರಿಗೆ ಮಾನ ಮರ್ಯಾದೆ ಇರೋದಿಲ್ಲ. ನಮಗೆ ರೈತರಿಗೆ ಸ್ವಾಭಿಮಾನಿಗಳಿದ್ದೇವೆ ನಾವು. ನಮ್ಮ ಬಾಯಿಯನ್ನ ಹೊಲಸು ಮಾಡ್ಕೋಬೇಡ್ರಿ ಅಂತ ದುರಂಧರರಿಗೆ, ಅಂತ ದುಷ್ಟರಿಗೆ ಮಾತಾಡಿ. ಇದು ನಂದು ವಿನಂತಿ ನಿಮಗೆ, ದಯಮಾಡಿ. ಯಾಕಂತಂದ್ರೆ ಅಂಥದ್ದನ್ನ ಉಪಯೋಗಿಸ್ಬೇಡಿ ಏನಂತ.
Vinod Kolakar, K M M News, Belagavi.